ನಾನಿಂದು ಹೇಳಲು ಹೊರಟಿರುವ ಕತೆ ಸಿಂಹ ಮತ್ತು ಇಲಿ. ಒಂದು ಕಾಡಿನಲ್ಲಿ ಒಂದು ಸಿಂಹವು ನಿದ್ದೆ ಮಾಡುತ್ತಿತ್ತು. ಆ ಸಮಯದಲ್ಲಿ ಅಲ್ಲಿಗೆ ಬಂದ ಒಂದು ಚಿಕ್ಕ ಇಲಿ ಸಿಂಹದ ಮೈ ಮೇಲೆ ಆಟ ಆಡಲು ಶುರು ಮಾಡಿತು. ನಿದ್ದೆಯಿಂದ ಎಚ್ಚರಗೊಂಡ ಸಿಂಹವು ಕೋಪದಿಂದ ಧಬ್ಬೆಂದು ಇಲಿಯನ್ನು ಹಿಡಿದು, ನಾನು ನಿನ್ನನ್ನು ತಿನ್ನುತ್ತೇನೆ ಎಂದಿತು. ಭಯಗೊಂಡ ಇಲಿಯು ವಿನಮ್ರವಾಗಿ, ಸಿಂಹ ಮಹಾರಾಜ, ನನ್ನನ್ನು ತಿನ್ನಬೇಡಿ, ನಾನು ನಿಮಗೆ ಎಂದಾದರೂ ಸಹಾಯ ಮಾಡುತ್ತೇನೆ, ದಯವಿಟ್ಟು ನನ್ನನ್ನು ಬಿಡಿ, ದಯೆ ತೋರಿ, ನನ್ನಿಂದ ನಿಮಗೆ ಎಂದಾದರೂ ಉಪಯೋಗವಾಗಬಹುದು ಎಂದಿತು.
ಅದಕ್ಕೆ ಸಿಂಹವು, ಹ ಹ ಹ ಹ ಹ, ನೀನು ಎಷ್ಟು ಸಣ್ಣವನಿದ್ದಿ, ನೀನು ನನಗೆ ಹೇಗೆ ಸಹಾಯ ಮಾಡುತ್ತೀ ಎಂದು ನಕ್ಕಿತು. ಹಾಗೆಯೇ ದಯೆಯಿಂದ ಇಲಿಯನ್ನು ಬಿಟ್ಟಿತು. ಕೆಲವು ದಿನಗಳ ನಂತರ ಸಿಂಹವು ಬೇಟೆಗಾರರ ಬಲೆಯೊಳಗೆ ಬಿದ್ದಿತು. ಬಿಡಿಸಲಾಗದೆ ಕಾಪಾಡಿ ಕಾಪಾಡಿ ಎಂದು ಘರ್ಜಿಸುತ್ತಾ ಸಹಾಯಕ್ಕಾಗಿ ಕೂಗತೊಡಗಿತು. ಆ ಶಬ್ದ ಕೇಳಿ ಓಡಿ ಬಂದ ಇಲಿಯು ತನ್ನ ಕೋರೆ ಹಲ್ಲುಗಳಿಂದ ಕಟ್ ಕಟ್ ಎಂದು ಬಲೆಯನ್ನು ಕಚ್ಚಿ ತುಂಡು ಮಾಡಿ ಸಿಂಹವನ್ನು ಬಿಡಿಸಿತು. ಸಿಂಹ ತನ್ನ ತಪ್ಪನ್ನು ಅರಿತು ಇಲಿಗೆ ಕೃತಜ್ಞತೆಯನ್ನು ಹೇಳಿತು. ನೀನು ಚಿಕ್ಕದಿದ್ದರೂ ನಿನ್ನ ದಯೆ ಮತ್ತು ಧೈರ್ಯ ದೊಡ್ಡದು ಎಂದು ಹೊಗಳಿತು. ಈ ಕಥೆಯ ನೀತಿ: ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಯಾರನ್ನೂ ಅಪಹಾಸ್ಯ ಮಾಡಬಾರದು, ದಯೆ ಇರಲಿ. Thank you.